ಚಾಲಾಕಿ ಚೋರರ ಕಣ್ಣು ಇದೀಗ ಬೆಳ್ಳುಳ್ಳಿ ಮೇಲೆ ಬಿದ್ದಿದೆ. ಈರುಳ್ಳಿ, Tomato ಬೆನ್ನಲ್ಲೇ ಕಳ್ಳರ ಕಳ್ಳಕಾಕರು ಬೆಳ್ಳುಳ್ಳಿಯನ್ನ ಕದೀತಾ ಇದ್ದಾರೆ. ಅಷ್ಟಕ್ಕೂ ಈ ಕೃತ್ಯ ನಡೆದಿದ್ದಾದ್ರೂ ಎಲ್ಲಿ, ನೋಡೋಣ ಬನ್ನಿ.
Tomato, ಈರುಳ್ಳಿ ನಂತರ ಈಗ ಕಳ್ಳರ ಕಣ್ಣು ಬೆಳ್ಳುಳ್ಳಿ ಮೇಲೆ ಬಿದ್ದಿದೆ. ರಾತ್ರೋರಾತ್ರಿ ಗೋದಾಮಿನ ಬೀಗ ಮುರಿದು ಲಕ್ಷ ಲಕ್ಷ ಮೌಲ್ಯದ ಬೆಳ್ಳುಳ್ಳಿ ಕಳ್ಳತನ ಮಾಡಿದ್ದಾರೆ. Chitradurga ದಲ್ಲಿ ಆರು ಲಕ್ಷ ಮೌಲ್ಯದ ಬೆಳ್ಳುಳ್ಳಿ ಕಳ್ಳತನ. Chitradurga ತಾಲೂಕಿನ ದಂಡಿನ ಕುರುಬರಹಟ್ಟಿ ಗ್ರಾಮದಲ್ಲಿ ಆರು ಲಕ್ಷ ಮೌಲ್ಯದ ಬೆಳ್ಳುಳ್ಳಿ ಕಳ್ಳತನ ಮಾಡಲಾಗಿದೆ. ವ್ಯಾಪಾರಿ ಬಸವಕಿರಣ್ ಅನ್ನೋರು ವಾರದ ಹಿಂದಷ್ಟೇ ಮಧ್ಯಪ್ರದೇಶದಿಂದ ಒಂದು ಸಾವಿರದ ನೂರು ಚೀಲ ಬೆಳ್ಳುಳ್ಳಿ ಖರೀದಿಸಿ ತಂದಿದ್ರು. ಅವುಗಳನ್ನ ಜಯಶೀಲ ರೆಡ್ಡಿ ಎಂಬುವರ ಗೋದಾಮಿನಲ್ಲಿ ಸಂಗ್ರಹಿಸಿಟ್ಟಿದ್ರು. ಆದರೆ ರಾತ್ರೋರಾತ್ರಿ ಗೋದಾಮಿನ ಹಿಂಬದಿಯ ಕಿಟಕಿಯ ಗ್ರಿಲ್ ಮುರಿದು ಆರು ಲಕ್ಷ ಮೌಲ್ಯದ ನೂರ ಐವತ್ತು ಚೀಲ ಬೆಳ್ಳುಳ್ಳಿ ಕದ್ದು ಎಸ್ಕೇಪ್ ಆಗಿದ್ದಾರೆ.
ನಾವು ಮರುದಿನ ಬೆಳಿಗ್ಗೆ ಬಂದು ಶಟ್ರ್ ನೋಡಿದಾಗ ನಮಗೆ ಗೊತ್ತಾಗಿರೋದು ಕಳ್ಳತನ ಆಗಿದೆ ಅಂತೇಳಿ. ಸುಮಾರು ನೂರಿಪ್ಪತ್ತರಿಂದ ನೂರೈವತ್ತು ಚೀಲ ಕಳವಾಗಿದೆ ಅಂತ ನಮ್ಮ ಸಂದೇಹ ಇದೆ. ಅದು ಸುಮಾರು ಆರು ಲಕ್ಷ ಬೆಲೆ ಬಾಳುವ ಬೆಳ್ಳುಳ್ಳಿ ಕಳ್ಳತನ ಆಗಿದೆ.